ನಮಸ್ಕಾರ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಾವುದೇ ಲೋಪ ಆಗದ ರೀತಿಯಲ್ಲಿ, ಯಾವುದೇ ಪೂರ್ವಗ್ರಹ ಪೀಡಿತರಾಗದೆ ಅವರಿಗೆ ತೀರ್ಪನ್ನು ಕೊಡುವ ಮೂಲಕ ಉತ್ತಮವಾದ ಪ್ರತಿಭೆ ಇರ್ತಕ್ಕಂಥ ಮಕ್ಕಳು ಮುಂದಿನ ಹಂತಕ್ಕೆ ಹೋಗಲಿಕ್ಕೆ ತಾವೆಲ್ಲರೂ ಸಹಕಾರಿಯಾಗಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನನ್ನಲ್ಲಿ ಇಲ್ಲಿ.
ಕಾಲಾವಕಾಶ ಕಡಿಮೆ ಇರೋದ್ರಿಂದ ನನಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಅಭ್ಯಾಸನೂ ಕಡಿಮೆ. ಈ ಮಕ್ಕಳ ಪ್ರತಿಭಾ ಕಾರಂಜಿಲಿ ಅಂದರೆ ಮಕ್ಕಳ ಪ್ರತಿಭೆಯನ್ನ ಹೊರಹೊಮ್ಮಿಸ್ಬೇಕು, ಮಕ್ಕಳಲ್ಲಿ ಇರ್ತಕ್ಕಂಥ ಟ್ಯಾಲೆಂಟ್ನ ಯಾವ್ಯಾವ ರಂಗದಲ್ಲಿ ಇದ್ದಾರೆ ಆ ಮಕ್ಕಳನ್ನ ಹೊರಹೊಮ್ಮಿಸ್ಬೇಕು ಅನ್ನೋದು ಸರ್ಕಾರ ಈ ಒಂದು ಪ್ರತಿ ವರ್ಷ ಪ್ರತಿಭಾ ಕಾರಂಜಿ ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡ್ಕೊ ಬಂದಿದೆ. ಹಂಗಾಗಿ ಈ ಕಾರ್ಯಕ್ರಮನ ನಮ್ಮಲ್ಲಿ ಮಾಡಬೇಕು ಅಂತ ಹೇಳಿದಾಗ CRP sir ಅವರು ಆಯಿತು ಸರ್ ಮಾಡ್ಕೊಡೋಣ ಅಂತ ಮಾಡ್ತಾ ಇದ್ವಿ. ಅದು ತುಂಬ ಚೆನ್ನಾಗಿ ಬರಲಿ ಅಂತ ನಮ್ಮ ಆಸೆ, ಅದ್ರಂಗೆ ಆಗಲಿ ಅನ್ನೋದು ಆಗ್ತಾ ಇದೆ. ಜೊತೆಗೆ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಆಯಾ ಶಿಕ್ಷಕರು, ಆಯಾ ಶಿಕ್ಷಕ ಶಿಕ್ಷಕಿಯರು ಹೊರಹೊಮ್ಮಿಸ್ಬೇಕು. ಅವರಲ್ಲಿ ಎಲ್ಲ ರೀತಿಯ ಪ್ರತಿಭೆ ಇರ್ತದೆ. ಗ್ರಾಮೀಣ ಪ್ರದೇಶದ ನಮ್ಮ ಮಕ್ಕಳಲ್ಲಿ ಎಲ್ಲ ರೀತಿಯ ಪ್ರತಿಭೆಗಳಿರ್ತದೆ. ಆ ಪ್ರತಿಭೆಗಳನ್ನ ಹೊರಹೊಮ್ಮಿಸ್ಬೇಕು. ಜೊತೆಗೆ ಅವರು ತಾಲೂಕು ಮಟ್ಟಕ್ಕೆ ಹೋಗಿ ನಮ್ಮ ಯಡಿಯಾಲ ಗಡಿಭಾಗ, ತಾಲೂಕಿನ ಗಡಿಭಾಗದ ಗ್ರಾಮದಿಂದ ನಮ್ಮ ಮಕ್ಕಳು ತಾಲೂಕು ಮಟ್ಟದಲ್ಲಿ ಹೋಗಿ ಭಾಗವಹಿಸಿ ನಮ್ಮ ಗ್ರಾಮಕ್ಕೆ ಮತ್ತು ನಮ್ಮ ಕ್ಲಸ್ಟರ್ಗೆ ಕೀರ್ತಿ ತರಲಿ ಅಂತ ಹೇಳ್ತಾ ನನ್ನ ಮಾತಾಡಲು ಅವಕಾಶ ಕೊಟ್ಟ ಎಲ್ಲರೂ ವಂದನೆಗಳು ತಿಳಿಸ್ತೀನಿ. Thank you.